ಓ ದೇವ ದೇವ ದೇವಾನ ಕೈ ಮುಗಿವೆ, ನಮ್ಮನು ಕಾಯುವ ಸೈನ್ಯದ ಕಡೆಗೆ.
ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣರಾದ ವೀರ ಯೋಧರ ಬದುಕು ಹೇಗಿರುತ್ತೆ ಗೊತ್ತೇ? ಮಳೆ, ಚಳಿ, ಬಿಸಿಲೆನ್ನದೇ ಗಡಿ ಕಾಯುವ ಸೈನಿಕರ ನಿತ್ಯದ ಸವಾಲುಗಳೇನು ತಿಳಿದಿದೆಯಾ? ನಮ್ಮೂರಲ್ಲೇ ಅಂದರೆ ಪುತ್ತೂರಿನವರೇ ಆದಂತಹ ಸೈನಿಕರ ಜೀವನಗಾಥೆಗಳನ್ನ ರೇಡಿಯೋ Panchajanya ದಲ್ಲಿ ಆಲಿಸುವ ಸುವರ್ಣ ಅವಕಾಶ. ದೇಶ ರಕ್ಷಣೆ ನಮ್ಮ ಹೊಣೆ ಪ್ರೇರಣಾದಾಯಕ ಸರಣಿ ಕಾರ್ಯಕ್ರಮ.
ರಾತ್ರಿ ಹಗಲಿನ ಸೆಣಸಾಟ, ನಮ್ಮಯ ರಕ್ಷಣೆ ಹಠ, ಭಯವೇ ಮರೆತಿರುವ ಆಟ, ಹೆಮ್ಮೆಯ ನಮ್ಮ ಸೈನಿಕ.
ದೇಶ ರಕ್ಷಣೆ ನಮ್ಮ ಹೊಣೆ ಎಪ್ಪತ್ತ ಒಂಬತ್ತನೆಯ ಈ ದಿನದ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ನಾಗರಾಜ ಅವರ ಸೇನಾ ಅನುಭವಗಳ ಮಾತುಕತೆಗಳನ್ನ ಕೇಳೋಣ. ಶ್ರೀಯುತರನ್ನ ಸಂದರ್ಶಿಸುವವರು ಲಾವಣ್ಯ. ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಶಂಕರಿ ಶರ್ಮಾ.
Panchajanya ಕೇಳುಗರಿಗೆ ನಮಸ್ಕಾರ. ದೇಶರಕ್ಷಣೆ ನಮ್ಮ ಹೊಣೆ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಾವಣ್ಯ ಎಸ್. ಇವತ್ತು ನಮ್ಮ ಜೊತೆ ಭಾರತೀಯ ಭೂಸೇನೆಯಲ್ಲಿ ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಕೆ ನಾಗರಾಜ್ ಅವರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಿಮಗೆ ಗೌರವದ ಸ್ವಾಗತ.
ನಮಸ್ತೆ.
ಸರ್, ಮೊದಲನೇದಾಗಿ ನಿಮ್ಮ ಬಾಲ್ಯ ಸೇನೆಗೆ ಸೇರ್ಲಿಕ್ಕೆ ಹೇಗೆ ಸ್ಫೂರ್ತಿಯಾಯಿತು ಸರ್? ಅಂದ್ರೆ ನಿಮ್ಮ ಬಾಲ್ಯ ಹೇಗಿತ್ತು, ನಿಮ್ಮ ಶಿಕ್ಷಣ ಹೇಗೆಲ್ಲ ಇತ್ತು ಅಂತ ಹೇಳಿ ನಮ್ಮ ಕೇಳುಗರಿಗೆ ಸ್ವಲ್ಪ ಹೇಳ್ಬೋದಾ ಸರ್?
ಖಂಡಿತವಾಗಿ. ನಾನು ಹುಟ್ಟಿ ಬೆಳೆದಿರುವಂಥದ್ದು ಬಂಟ್ವಾಳ ತಾಲೂಕಿನ ವಿಟ್ಲಪಡ್ನೂರು ಗ್ರಾಮದ ಕೋಡಪದವು ಎಂಬ ಏರಿಯಾದಲ್ಲಿ, ಕುಕ್ಕಿಲ, ಅಲ್ಲಿ ನನ್ನ ಮನೆ.
ಹಾಂ
ನನ್ನ ಬಾಲ್ಯದಲ್ಲಿ ಐದನೇ ಕ್ಲಾಸ್ವರೆಗೆ ಅಲ್ಲಿ ಕೋಡಪದವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಫಿಫ್ತ್ವರೆಗಿನ ಇದನ್ನು ಮುಗಿಸಿ, ಆಮೇಲೆ ವೇಣೂರಿನ ಹತ್ರ ಮೂಡು ಪಡುಕೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆ, ಅಲ್ಲಿ ಎರಡು ವರ್ಷಗಳ ಕಾಲ ಸೆವೆಂತನ್ನು ಮುಗಿಸಿ, ಮತ್ತೆ ಮಡಂತ್ಯಾರು ಸೇಕ್ರೆಡ್ ಹಾರ್ಟ್ ಹೈಸ್ಕೂಲಲ್ಲಿ ನನ್ನ ಹೈಸ್ಕೂಲ್ ಅಭ್ಯಾಸವನ್ನು ಮುಗಿಸಿರ್ತೇನೆ.
ಹಾಂ ಹೌದು. ಹಾಂ, ಸೇನೆಗೆ ಸೇರ್ಲಿಕ್ಕೆ ಹೇಗೆ ಸ್ಫೂರ್ತಿ ಆಯಿತು ಸರ್? ನಿಮಗೆ ಸೇನೆಗೆ ಸೇರಬೇಕು ಅಂತ ಯಾಕೆ ಅನಿಸಿತ್ತು?
ಸೇನೆಗೆ ಸೇರುವಂಥ ಐಡಿಯಾ ನನಗೆ ನಿಜವಾಗಿಯೂ ಇರಲಿಲ್ಲ.
ಹಾಂ
ನಾನು P U C Bantwal S U S ಕಾಲೇಜಲ್ಲಿ ಮಾಡ್ತಾ ಇರುವಾಗ ಅಲ್ಲಿ ಎನ್ ಸಿ ಸಿ ಕ್ಯಾಂಪ್ನವ್ರನ್ನ ನೋಡ್ತಾ ಇದ್ದೆ.
ಹೌದು.
ಅವರು ಅಲ್ಲಿ ಅವರ ಡ್ರಿಲ್ ಅದನ್ನೆಲ್ಲ ನೋಡುವಾಗ ಏನೋ ಒಂದು ಆಸೆ ಹುಟ್ಟಿತು.
ನೀವು ಎನ್ ಸಿ ಸಿಯಲ್ಲಿ ಇದ್ರಾ ಸರ್?
ನಾನು ಆವಾಗ ಸೇರಿರಲಿಲ್ಲ.
ಹಾಂ, ನೀವು ನೋಡ್ತಾ ಇದ್ರಿ.
ನನಗೆ ನಾನು ನೋಡ್ತಾ ಇದ್ದೆ, ನನಗೆ ಗೊತ್ತಿರಲಿಲ್ಲ ಎನ್ ಸಿ ಸಿ ಬಗ್ಗೆಯೂ ಗೊತ್ತಿರಲಿಲ್ಲ, ನಾನು ಅದನ್ನು ಸೇರಿರಲಿಲ್ಲ.
ಹಾಂ ಹಾಂ
ಬಟ್ ಅಲ್ಲಿ ಹೋದ ಮೇಲೆ ನನಗೆ ನೋಡಲಿಕ್ಕೆ ಸಿಕ್ಕಿದಾಗ ನನಗೂ ಅದು ಸೇರುವ ಒಂದು ಇದು ಬಂತು.
ಓ
ಆವಾಗ ಅಲ್ಲೇ ಇನ್ಸ್ಟ್ರಕ್ಟರ್ ಆಗಿ ಒಬ್ಬರು ಹವಲ್ದಾರ್ ಯಾರೋ ಬರ್ತಿದ್ರು, ಅವರ ಹೆಸರು ನನಗೆ ಇವಾಗಲೂ ನೆನಪಿಲ್ಲ. ಅವರು ಹೇಳಿದರು ಹೀಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ, ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಅಪ್ಲೈ ಮಾಡ್ಬೋದು ಅಂತ. ಹಾಗೆ ನಾನು ಅಪ್ಲೈ ಮಾಡಿದೆ.
ಅಪ್ಲೈ ಮಾಡಿ.
ಅಪ್ಲೈ ಮಾಡಿ ಸೆಲೆಕ್ಷನ್ ಆಯಿತು, ಸೇರಿದೆ.
ಸರ್, ನಿಮ್ಮ ಸೈನ್ಯದ ಪಯಣ ಯಾವ ಊರಿಂದ ಪ್ರಾರಂಭವಾದದ್ದು ಸರ್?
ಪ್ರಥಮವಾಗಿ ನಾನು ಅಪ್ಲಿಕೇಶನ್ ಸಲ್ಲಿಸಿದಾಗ ನಮ್ಮನ್ನು ಕರೆದಿರುವಂಥದ್ದು ಕೂಳೂರಿನಲ್ಲಿ ಟ್ರೈನಿಂಗ್ ಸೆಂಟರ್, ಒಂದು ಇದು ಆರ್ಮಿ ಒಂದು ಚಿಕ್ಕ ಇದಿದೆ, ಆಫೀಸ್ ಇದೆ.
ಹಾಂ,
ಅಲ್ಲಿ ನಮ್ಮನ್ನು ಮೆಡಿಕಲ್ ಎಲ್ಲ ಟೆಸ್ಟ್ ಮಾಡಿ ಅಲ್ಲಿಂದ ಸೆಲೆಕ್ಷನ್ ಮಾಡಿದರು. ಸೆಲೆಕ್ಷನ್ ಮಾಡಿದ ಮೇಲೆ ನಮಗೆ ಬ್ಯಾಂಗ್ಳೂರಿನಲ್ಲಿ M E G N centre, ನಮ್ಮ ಟ್ರೈನಿಂಗ್ ಸೆಂಟ್ರ್ ಇದೆ, ಅಲ್ಲಿಗೆ ಕಳಿಸಿದರು. ಎಮ್ ಇ ಜಿ ಎನ್ ಸೆಂಟ್ರಲ್ಲಿ ಎರಡೂವರೆ ವರ್ಷ ಅಲ್ಲಿ ಟ್ರೈನಿಂಗ್ ಮುಗಿಸಿ ಅಲ್ಲಿಂದ ನಮ್ಮ ಮತ್ತೆ ಯೂನಿಟ್ಗಳಿಗೆ ಅಲ್ಲಿಂದ posting.
ಟ್ರೈನಿಂಗ್. ಹಾಂ, ಯಾವ ವರ್ಷದಲ್ಲಿ ಸರ್ ನೀವು ಟ್ರೈನಿಂಗ್ ಎಲ್ಲ ತಗೊಂಡಿರುವಂಥದ್ದು?
Nineteen ninety two December ತಿಂಗಳಲ್ಲಿ ನಂದು ಇಪ್ಪತ್ತೆರಡನೇ ತಾರೀಕಿಗೆ ಟ್ರೈನಿಂಗ್ ಅಲ್ಲಿ.
ಟ್ರೈನಿಂಗ್ ಆಗ ಆಗದ ಟ್ರೈನಿಂಗ್ ವಿಧಾನ ಹೇಗಿತ್ತು ಸರ್? ಅಂದರೆ ಈಗ ಸಹ ಸೇಮ್ ಉಂಟಾ, ನೀವಿರುವಾಗ ಬೇರೆ ಇತ್ತ ಟ್ರೈನಿಂಗ್? ನಿಮಗೆ ಹೇಗಿತ್ತು ಅಂತ?
ನಮ್ಮ ಟ್ರೈನಿಂಗಲ್ಲಿ ಅಂದರೆ ಆರ್ಮಿಯೊಳಗೆ ಟ್ರೈನಿಂಗಲ್ಲಿ ಹಲವು ವಿಧಗಳಿದ್ದಾವೆ.
ಹೌದು
ಅಂದರೆ ಆರ್ಮಿದ್ದು ಫೈಟಿಂಗ್ ಟ್ರೂಪ್ಸ್ ಬೇರೆ ಇರ್ತದೆ, ಸಪೋರ್ಟಿಂಗ್ ಟ್ರೂಪ್ಸ್ ಬೇರೆ ಇರ್ತದೆ.
ಹೌದು.
ನಾವು ಇಂಜಿನಿಯರ್ಸ್ ಬಂದು ಸಪೋರ್ಟಿಂಗ್ ಟ್ರೂಪ್ಸಲ್ಲಿ ಹೋಗುವಂಥವ್ರು. ನಂದು ಆರು ತಿಂಗಳ ಕಾಲ ಬೇಸಿಕ್, ಅದು ಎಲ್ಲ ಆರ್ಮಿಯವರಿಗೆ ಇರುವಂತಹ ನಾರ್ಮಲ್ ಟ್ರೈನಿಂಗ್ಗಳು. ಅದರಲ್ಲಿ ಪಿ ಟಿ ಇರ್ತದೆ, ಡ್ರಿಲ್, ವೆಪನ್ ಟ್ರೈನಿಂಗ್ ಇದನ್ನು ಕಲಿಸ್ತಾರೆ. ಆಮೇಲೆ ನೆಕ್ಸ್ಟ್ ಇಂಜಿನಿಯರಿಂಗ್ ಟಾಸ್ಕ್. ಇಂಜಿನಿಯರಿಂಗ್ ಟಾಸ್ಕಲ್ಲಿ ಮೇಯ್ನ್ ನಮ್ಮ ಆರ್ಮಿಗೆ ಬೇಕಾದಂತಹ ಬ್ರಿಡ್ಜ್, ವಾಟರ್ ಸಪ್ಲೈ ಮತ್ತು ಮೈನ್ಸ್ ಇವುಗಳನ್ನು ಲೇ ಮಾಡುವಂಥದ್ದು, ಇದು ಮೇಯ್ನ್ ಟಾಸ್ಕ್ ಆಗಿರ್ತದೆ ಇಂಜಿನಿಯರ್ಸಿದ್ದು. ಇದನ್ನು ಆರು ತಿಂಗಳ ಕಾಲ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ನಮ್ಮ ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಒಂದೊಂದು ಬೇರೆ ಬೇರೆ ಟ್ರೇಡ್ ಅಲಾಟ್ ಮಾಡಿ ಇಟ್ಟಿರ್ತಾರೆ.
ಹ್ಞೂ ಹಾಂ
ಅದರಲ್ಲಿ ನಂದು ಸರ್ವೇಯರ್ ಆಗಿತ್ತು. ಆ ಸರ್ವೆ ಮೂರು ವರ್ಷಗಳ ಕಾಲದ ಅದು ನಿಜವಾದ ಟ್ರೈನಿಂಗ್ ಇದೆ, ಡಿಪ್ಲೊಮೊ.
ಓ
ಇದನ್ನು ಏನು ಮಾಡ್ತಾರೆ, ಫಸ್ಟಿಗೆ ಒಂದು ವರ್ಷ ಕೊಟ್ಟು ಮತ್ತೆ ನಮ್ಮನ್ನು ಪೋಸ್ಟಿಂಗ್ ಕಳಿಸ್ತಾರೆ. ಮತ್ತು ಎಡೆಯಲ್ಲಿ ಯಾವಾಗ ವೇಕೆನ್ಸಿ ಇರ್ತದೆ ಆವಾಗ ವಾಪಸ್ ಕರೆದು ಮತ್ತು ಅದು ಕ್ಲಾಸ್ ತ್ರೀ ಫೋರ್ ಫಸ್ಟಿಗೆ ಒಂದು ವರ್ಷದಲ್ಲಿ ಮುಗಿಸ್ತಾರೆ.
ಹಾಂ.
ಮತ್ತು ಟೂ ಬಂದು ಇನ್ನೊಂದು ವರ್ಷ, ಮತ್ತು ಕ್ಲಾಸ್ ಒನ್ ನೆಕ್ಸ್ಟ್ ಯಾವಾಗ ಅಲ್ಲಿ ವೇಕೆನ್ಸಿ ಇರ್ತದೆ ಆವಾಗ ಕರೆದು ನಮ್ಮನ್ನು ಇದು ಮಾಡ್ತಾರೆ. ಆವಾಗ ಪೂರ್ಣವಾಗಿ ಮೂರು ವರ್ಷಗಳ ಟ್ರೈನಿಂಗ್ ಮುಗೀತದೆ.
ಸರ್, ಟ್ರೈನಿಂಗ್ ಆದಮೇಲೆ ಯಾವ ರೆಜಿಮೆಂಟಲ್ಲಿ ನೀವು ಇದ್ರಿ ಸರ್?
ನನ್ನ ಮಾರ್ಚ್ ತೊಂಬತ್ತೈದಕ್ಕೆ ಅಲ್ಲಿಂದ ನಮ್ಮನ್ನು ಬ್ಯಾಂಗ್ಳೂರು ಸೆಂಟ್ರಿಂದ four one five independent engineer squadron ಅಂತೇಳಿ, ಅದು ಫೋರ್ ಇಂಡಿಪೆಂಡೆಂಟ್ ಆರ್ಮ್ಡ್ ಬ್ರಿಗೇಡ್ ಅಂಡರಲ್ಲಿ ಜೋಧ್ಪುರಲ್ಲಿ ಅಲ್ಲಿ ಕಳಿಸಿದರು.
ಹಾಂ ಹಾಂ
ಆವಾಗ ನಮ್ಮ ಯೂನಿಟ್ ಬಂದು ಪರ್ಮನೆಂಟ್ ಲೊಕೇಶನ್ ಅದು.
ಅದು ಎರಡು ಸಾವಿರದವರೆಗೆ ಅಲ್ಲೇ ಇತ್ತು. ಆಮೇಲೆ ಮಾತ್ರ ಅಲ್ಲಿಂದ ಶಿಫ್ಟ್ ಆಗಿ ಪಠಾನ್ಕೋಟಿಗೆ ಹೋಯಿತು. ನಾನಲ್ಲಿ ನೈಂಟಿ ಸೆವೆನ್ವರೆಗೆ ಮಾತ್ರ ಇದ್ದೆ.
ಹಾಂ
ಮತ್ತೆ ಅಲ್ಲಿಂದ ಬಿ ಆರ್ ಒ ಅಂತೇಳಿ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅನ್ನೋ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಡಿಪಾರ್ಟ್ಮೆಂಟ್ ಇದೆ. ಅದು ಇರುವಂಥದ್ದು ಇಂಫಾಲಲ್ಲಿ. Twenty five B R T F ಅನ್ನೋ ಒಂದು ಅವರ ಯೂನಿಟ್ ಇದೆ, ಅಲ್ಲಿ ಕಳಿಸಿದರು ನನ್ನನ್ನು.
ಹಾಂ
ಅಲ್ಲಿ ಸರ್ವೇ ರಿಕ್ವೈರ್ಮೆಂಟ್ ಇತ್ತು, ಅದಕ್ಕೆ ಡೆಪ್ಯುಟೇಷನಲ್ಲಿ ಅಲ್ಲಿ ಕಳಿಸಿದರು ನಮ್ಮನ್ನು. ಅಲ್ಲಿದ್ದ ಒಂದು ಮೂರು ವರ್ಷಗಳ ಕಾಲ, ಎರಡು ಸಾವಿರದವರೆಗೆ, ನೈಂಟಿ ಸೆವೆನಿಂದ ಎರಡು ಸಾವಿರದ ನವಂಬರ್ವರೆಗೆ ಅಲ್ಲೇ ಇದ್ದೆ. ಮತ್ತು ನೆಕ್ಸ್ಟ್ ಜೋಧ್ಪುರಿಗೆ ಬಂದೆ. ಜೋಧ್ಪುರಿಂದ ಮತ್ತೆ ನಮ್ಮ ಯೂನಿಟೇ ಮೂವ್ ಆಯಿತು ಪಠಾನ್ಕೋಟಿಗೆ.
ಓ
ಮತ್ತು ಪಠಾನ್ಕೋಟಲ್ಲಿದ್ದೆ.
ಸರ್, ಈಗ ನೀವು ಸೇನೆಗೆ ಸೇರ್ತೇನೆ ಅಂತ ಹೇಳುವಾಗ ಮನೆಯವ್ರದ್ದು ಒಪ್ಪಿಗೆ ಇತ್ತಾ? ಈಗ ಪೇರೆಂಟ್ಸ್ ಅವ್ರದ್ದು ಜಾಸ್ತಿ ಸೇನೆಗೆ ಸೇರ್ತೇನೆ ಅಂತ ಹೇಳುವಾಗ ಹಿಂದೆ ಮುಂದೆ ನೋಡ್ತಾರೆ, ನಿಮಗೆ ಹೇಗೆ ಸಪೋರ್ಟ್ ಇತ್ತಾ ಸರ್?
ಮೊದಲಾಗಿ ನಾ ಅಮ್ಮನಲ್ಲಿ ಬಂದು ಹೇಳಿದೆ ಈಗ ಹೋಗ್ತೇನೆ ಅಂತೇಳಿ. ಆವಾಗ ಪಿ ಯು ಸಿಯಲ್ಲಿ ಅರ್ಧದಲ್ಲಿ ಹೋದೆ ನಾನು.
ಅಂದರೆ ನೀವು ಪಿ ಯು ಸಿ ಆಗಿಯೂ ಹೋಗಿರುವಂಥದ್ದು ಅಲ್ಲ?
ನಂದು P U C second P U C ನಡೀತಾ ಇತ್ತು.
ಹಾಂ ಹಾಂ
ಆವಾಗ ಡಿಸೆಂಬರಲ್ಲೇ ಇದು ಸೆಲೆಕ್ಷನ್ ಆಯಿತು. ಅದನ್ನು ಬಿಟ್ಟೆ, ಬಿಟ್ಟು ಜಾಯ್ನ್ ಆಗಿಬಿಟ್ಟೆ.
ಪರ್ಮಿಷನ್ ಕೊಟ್ಟರಾ ಪೇರೆಂಟ್ಸ್?
ಅದೇ ನನಗೆ ನಿನ್ನ ರೆಸ್ಪಾನ್ಸಿಬಿಲಿಟಿ ಅಂದರೆ ಲೈಫಲ್ಲಿ ಮತ್ತೆ ವಾಪಸ್ ನನಗೆ ಆಗೋದಿಲ್ಲ, ಕಷ್ಟ ಆಗ್ತಂದು ಹೇಳಿ ವಾಪಸ್ ಬಂದರೆ ಈ ಕಡೆ ಎಜುಕೇಷನ್ ಇಲ್ಲ, ಅದನ್ನ ನೀನು ಮೊದಲೇ ಯೋಚನೆ ಮಾಡು ಅಂತೇಳಿ ಹೇಳಿದರು.
ಹೌದು,
ಏನೋ ಧೈರ್ಯ ತಗೊಂಡು ನಾನು ಹೋದೆ.
ಧೈರ್ಯ ತಕೊಂಡು ಹೋಗಿಬಿಟ್ರು.
ಹೋಗಿ ಅಷ್ಟೇ, ಮತ್ತೆ ಹಿಂತಿರುಗಿ ನೋಡಲಿಲ್ಲ, ಕಂಟಿನ್ಯೂ ಮಾಡಿಕೊಂಡು ಹೋದೆ.
ಸರ್, ಸೇನೆಯಲ್ಲಿರುವಾಗ ನಿಮಗೆ ಮರೀಲಿಕ್ಕಾಗದ ಒಂದು ಘಟನೆ ಅಂತ ಇದ್ರೆ ಎಂತ ಸರ್? ಯುದ್ಧಗಳೇನಾದ್ರೂ ಆಗಿದಾ ನೀವು ಇದ್ದ ಟೈಮಲ್ಲಿ?
ಯುದ್ಧಗಳಂದರೆ ಕಾರ್ಗಿಲ್ ನಡೆದಿತ್ತು, ಓ ಪಿ ಪರಾಕ್ರಮ್ ನಡೆದಿತ್ತು, ಎರಡು ನಡೆದಿತ್ತು. ಆದರೆ ನಮ್ಮದು ಓ ಪಿ ಪರಾಕ್ರಮ್ ನಡೆಯುವಂಥ ಟೈಮಲ್ಲಿ ಬಾರ್ಡ್ರಿಗೆ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸಿದ್ರೆ ಹೊರತು ಯುದ್ಧ ನಡೆದಿಲ್ಲ. ಕಾರ್ಗಿಲ್ ಟೈಮಲ್ಲಿ ಯುದ್ಧ ನಡೆದಿತ್ತು, ಆದರೆ ನಮ್ಮ ಯೂನಿಟ್ ರಿಸರ್ವ್ ಆಗಿ ಇಟ್ಕೊಂಡಿದ್ರು.
ಹಾಂ
ಆವಾಗ ನಾನು ಆ್ಯಕ್ಚುಲಿ ಬಿ ಆರ್ ಒದಲ್ಲಿದ್ದೆ, ಬಾರ್ಡರ್ ರೋಡ್ ಆರ್ಗನೈಸೇಷನ್ಲಿದ್ದೆ. ಆದ ಕಾರಣ ನಮ್ಮನ್ನು ಡೆಪ್ಯುಟೇಷನಲ್ಲಿ ಇರೋರನ್ನ ವಾಪಸ್ ಕರ್ಲಿಕ್ಕೆ ಇದು ಬಂದಿತ್ತು, ಲೆಟರ್ ಬಂದಿತ್ತು ನಮಗೆ. ಒಂದು ಯೂನಿಟಿಂದ ನಮ್ಮನ್ನು ಆರ್ಮಿಯವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರು. ಅದರಲ್ಲಿ ಆರ್ಮಿಯವರು ಸ್ವಲ್ಪವೇ ಇರುವಂಥದ್ದು. ಬಾರ್ಡರ್ ಆರ್ಗನೈಸೇಷನ್ ಅಂದರೆ ಅದು ಪಿ ಡಬ್ಲ್ಯೂ ಡಿ ಥರ, ಅಲ್ಲಿ ರೋಡ್ ಇದು ಮಾಡುವಂಥದ್ದು, ಕನ್ಸ್ಟ್ರಕ್ಷನ್ ಮಾಡುವ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವ ಇಂಥ ಡ್ಯೂಟಿಗಳು ನಡೀತಾ ಇರ್ತದೆ ಅಲ್ಲಿ.
ಹಾಂ ಹಾಂ
ಆವಾಗ ನಮ್ಮನ್ನು ಒಂದು ಯೂನಿಟನ್ನು ಕರೆದ್ರು, ಕರ್ಕೊಂಡೋದ್ರು. ಇನ್ನೂ ನಮ್ಮನ್ನು ರಿಸರ್ವ್ ಆಗಿ ಇಟ್ಟಿದ್ದರು. ಅದನ್ನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನಮಗೆ ಸಿಕ್ಕಲಿರಲಿಲ್ಲ.
ಹಾಂ
ಓ ಪಿ ಪರಾಕ್ರಮಲ್ಲಿ ಇದ್ವಿ, ಜೈಸಲ್ಮೇರ್ ಬಾರ್ಡ್ರಲ್ಲಿ ನಮ್ಮನ್ನು ಇದು ಮಾಡಿ ಇಟ್ಟಿದ್ರು. ಒಂದು ವರ್ಷಗಳ ಕಾಲ ಅಲ್ಲೇ ಇದ್ವಿ ನಾವು ಬಾರ್ಡ್ರಲ್ಲಿ.
ಅದರ ಅನುಭವ ಹೇಗಿತ್ತು ಸರ್? ಸೇನೆಯಲ್ಲಿರುವಾಗ ಟೋಟಲ್ ಹದಿನೇಳು ವರ್ಷ ಸೇವೆ ಸಲ್ಲಿಸಿದ್ದೇನೆ ಅಂತ ಹೇಳಿದ್ರಿ ಸರ್, ಆ ಅನುಭವ ಹೇಗಿತ್ತು ಅಂತ ನಮ್ಮ ಕೇಳುಗರಿಗೆ ಹೇಳ್ಬೋದಾ ಸರ್?
ಹದಿನೇಳು ವರ್ಷಗಳ ಕಾಲದಲ್ಲಿ ಸಾಧಾರಣ ನಂದು ಐದು ವರ್ಷ ಟ್ರೈನಿಂಗಲ್ಲೇ ಮುಗ್ದೋಗ್ತದೆ.
ಹಾಂ ಹೌದು.
ಇನ್ನು ಉಳಿದಂಥ ಒಂದು ಹತ್ತು ಹನ್ನೆರಡು ವರ್ಷ. ಹನ್ನೆರಡು ವರ್ಷಗಳಲ್ಲಿ ಮೂರು ವರ್ಷ ನಾನು ಬೇರೆ ಇದರಲ್ಲಿ ಡೆಪ್ಯುಟೇಷನಲ್ಲಿ ಇದ್ದ ಕಾರಣ ಒಂದು ಏಳು ವರ್ಷಗಳ ಕಾಲ
ಸೇವೆ ಸಲ್ಲಿಸಿದ
ನಮ್ಮ ಸೇವೆ ಸಲ್ಲಿಸಿದಂಥ ಒಂದು ಇದರಲ್ಲಿ ಆರ್ಮಿಯಲ್ಲಿ. ಅದರಲ್ಲಿ ಒ ಪಿ ಪರಾಕ್ರಮಲ್ಲಿ ಒಂದು ಒಂದೂವರೆ ವರ್ಷಗಳ ಕಾಲ ನಾವು ಬಾರ್ಡ್ರಲ್ಲೇ ಇದ್ವಿ. ಅದು ಬಿಟ್ಟರೆ ಹಲವು ಇಂಥ ಟಾಸ್ಕ್ಗಳೆಲ್ಲ ಬಂದಾಗ ಈಗ ನಮ್ಮ ಎಕ್ಸಸೈಸ್ ಅಂತೇಳಿ ನಡೀತದೆ. ಅಂದರೆ ಪ್ರತಿ ವರ್ಷವೂ ವಾರ್ ಎಕ್ಸಸೈಸ್, ಹೇಗೆ ವಾರ್ ನಡೀತದೆ ಅದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು, ಇವುಗಳಲ್ಲಿ ನಮ್ಮ ಟೈಮ್ ಸ್ಪೆಂಡ್ ಆಗ್ತಿತ್ತು.
ಓ
ಇನ್ನೊಂದು ಸರ್ವೆ. ಈಗ ನಂದು ಆ ಸರ್ವೆಯ ಕೆಲವಂದರೆ ಮೇಯ್ನ್ ಆರ್ಮಿಯೊಳಗೆ ಸರ್ವೆ ಯಾಕೆ ಬೇಕಂದರೆ ರೆಕ್ಕಿ ಫಸ್ಟಿಗೆ ಯಾವುದೇ ಒಂದು ವಾರ್ ನಡಿಬೇಕಾದರೂ ಮೊದಲನೇದಾಗಿ ನಾವು ಜಾಗಗಳನ್ನು ಹೋಗಿ ಗುರುತಿಸ್ಕೊಂಡು ಬರಬೇಕಾಗ್ತದೆ.
ಓ
ಟ್ರೂಪ್ಸ್ಗಳನ್ನು ಕಳಿಸೋ ಮೊದಲು, ಇವಾಗ ಟ್ರೂಪನ್ನು ಡೈರೆಕ್ಟಾಗಿ ನಾವು ಒಂದು ಕಡೆಗೆ ಹೋಗಿ ಅಂತ ಹೇಳಿದರೆ ಅವ್ರು ಹೋಗಿ ಸಿಕ್ಕಾಕೊಳ್ಬೋದು.
ಹೌದು
ಅಲ್ಲಿ ನದಿಗಳಿರ್ತದೆ, ಬೆಟ್ಟಗಳಿರ್ತದೆ, ರೋಡ್ ಇರುವುದಿಲ್ಲ, ಆ್ಯಂಬುಷ್ ಅಲ್ಲಿ ಆ ಕಡೆಯಿಂದ ಬಂದ್ ಮಾಡಿ ಇಟ್ಟಿರ್ತಾರೆ ನಮಗೆ ಹೋಗದಾಗೆ. ಅಂಥದನ್ನು ಫಸ್ಟ್ ನಾವು ಹೋಗಿ ಸರ್ವೆ ಮಾಡಿ ಅಲ್ಲಿ ಅವರಿಗೆ ಸ್ಕೆಚ್ ಎಲ್ಲ ರೆಡಿ ಮಾಡಿ ಯಾವ ರೂಟಲ್ಲಿ ನಾವು ಸೇನೆಯನ್ನು ಕಳಿಸ್ಬೋದು, ಅಲ್ಲಿ ಹೋಗೋದಿದ್ರೆ ಏನೇನು ಬೇಕು, ಅಲ್ಲಿ ಬ್ರಿಡ್ಜ್ ಬೇಕಿದ್ರೆ ಬ್ರಿಡ್ಜ್ ಬೇಕು, ಮತ್ತು ರೋಡ್ ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ಬೇಕಾದ್ರೆ ರೋಡ್, ಕೆಲವೊಂದು ಜಾಗಗಳಲ್ಲಿ ದಲ್ದಲ್ ಕೆಸರಿರುವಂಥ ಜಾಗಗಳಿರ್ತವೆ, ಹೊಯ್ಗೆಗಳಿರ್ತವೆ, ಗಾಡಿಗಳು ಸಿಕ್ಕಾಕ್ತವೆ, ಅಂತ ಎಲ್ಲವನ್ನು ಸರ್ವೆ ಮಾಡಿ ಫಸ್ಟ್ ಬರಬೇಕು.
ಹೌದು ಹೌದು
ಇಂಥ ಅದಕ್ಕೆ ರೆಕಗ್ನೈಸೇಷನ್ ರೆಕ್ಕಿ ಅಂತೇಳಿ ಒಂದು ಟ್ರೂಪ್ ಇರ್ತದೆ, ಹತ್ತು ಜನರದೊಂದು ಟೀಮ್ ಮಾಡ್ತಾರೆ. ಅದರಲ್ಲಿ ಒಂದು ಡ್ರಾಫ್ಟ್ಸ್ಮ್ಯಾನ್ ಟೀಮ್ ಇರ್ತದೆ, ಒಂದು ಸರ್ವೇಯರ್ ಇರ್ತದೆ, ಒಂದು ಸಿಗ್ನಲ್ ಕಮ್ಯುನಿಕೇಷನಿಗೆ ಇವ್ರು ಇರ್ತಾರೆ. ಇಂಥ ಇದರಲ್ಲಿ ನಮ್ಮನ್ನು ಕಳಿಸ್ತಾರೆ. ಫಸ್ಟ್ ಹೋಗಿ ನಾವೆಲ್ಲ ರೆಡಿ ಮಾಡಿ ಮತ್ತು ಸ್ಯಾಂಡ್ ಮಾಡೆಲ್ ರೆಡಿ ಮಾಡಿಬಿಟ್ಟು ಬಾಕಿ ಇದ್ದವರಿಗೆ ನಾವು ಅಲ್ಲಿ ಅವರಿಗೆ ಹೇಳಿ ಯಾವ ಯಾವ ಏರಿಯಾದಿಂದ ಹೇಗೆ ಹೋಗಬೇಕು ಅನ್ನೋದನ್ನು ಹೇಳಿಕೊಡ್ಬೇಕಾಗ್ತದೆ. ಇದು ನಮ್ಮ ಡ್ಯೂಟಿ ಆಗಿತ್ತು. ಇಂಥ ಪ್ರಾಕ್ಟೀಸ್ಗಳನ್ನು ಮಾಡ್ತಾಯಿದ್ವಿ.
ಡೈಲಿ ರುಟೀನೇ ಆಗಿದ್ದದ್ದು.
ಆ ರೊಟೀನ್ ಅಂದರೆ ವರ್ಷಕ್ಕೆ ಒಂದು ಮೂರು ತಿಂಗಳುಗಳ ಕಾಲ ಇಂಥ ಟ್ರೈನಿಂಗನ್ನು ಪರ್ಮನೆಂಟಾಗಿ ಇಟ್ಟಿರ್ತಾರೆ.
ಹಾಂ
ಇದು ವಾರ್ ಎಕ್ಸಸೈಸ್. ಅದಿಲ್ಲದೆ ನಮ್ಮ ಇಂಜಿನಿಯರಿಂಗ್ ಟಾಸ್ಕ್ ಏನಿರ್ತದೆ, ನಾನು ಆವಾಗಲೇ ಹೇಳಿದಾಗೆ ನಮಗೆ ಮೈನ್ ಫೀಲ್ಡ್ ಲೇ ಮಾಡೋದು, ಅದನ್ನು ರಿಕವರ್ ಮಾಡೋದು, ಅಂದರೆ ನೆಲದಲ್ಲಿ ಬಾಂಬ್ಗಳನ್ನು ಇಡುವಂಥದ್ದು ಮತ್ತು ಅದನ್ನ ಇಟ್ಟಿದ್ದದನ್ನು ವಾಪಸ್ ತೆಗೆಯುವಂಥದ್ದು.
ಹೌದು
ಓ ಪಿ ಪರಾಕ್ರಮಲ್ಲಿ ಹೀಗೆ ಆಗಿತ್ತು. ನಾವೇನು ಮಾಡಿದ್ದೇವೆ, ನಮಗೆ ಮೈನ್ ಫೀಲ್ಡ್ ಮಾಡಲಿಕ್ಕೆ ಹೇಳಿದರು, ನಾವು ಲೇ ಮಾಡಿದ್ವಿ. ಲೇ ಮಾಡಿ ಆ ಕಡೆಯಿಂದ ಆಪೋಸಿಟ್ ಪಾರ್ಟಿ ಬರದ ಹಾಗೆ ನಾವು ಅದು ಜಾ ಯಾವ ಜಾಗದಿಂದ ಅವ್ರು ಬರುವಂತಹ ಜಾಗಗಳಿರ್ತವೆ ಅಲ್ಲಿ ಹೋಗಿ ನಾವು ಮೈನ್ಸನ್ನು ಇಡ್ತೇವೆ. ಬರುವಾಗ ಅವರಿಗೆ ಅದು ಅಸಾಲ್ಟ್ ಆಗಿರ್ತದೆ. ಆ ಜಾಗದಲ್ಲಿ ಸಾಧಾರಣ ಹತ್ತು ತಿಂಗಳುಗಳ ಕಾಲ ಆದಾಗ ಮಳೆ ಬಂದು ಅಲ್ಲಿ ಮಣ್ಣುಗಳು ಕೊಚ್ಕೊಂಡು ಹೋಗ್ತದೆ, ಹುಲ್ಲುಗಳು ಬೆಳೀತದೆ, ಪ್ರಾಣಿಗಳು ಅಟ್ಯಾಕ್ ಮಾಡ್ತದೆ.
ಹ್ಞೂ ಹೌದು
ಆವಾಗ ಎಷ್ಟೋ ಇವುಗಳು ಬ್ಲಾಸ್ಟ್ ಆಗ್ತವೆ. ನಾವು ಇಟ್ಟಿರುವಂಥ ಯಾವ ಮಾರ್ಕ್ಗಳಲ್ಲಿ ಸಿಗೋದಿಲ್ಲ.
ಹೌದು
ಮತ್ತೆ ಅದನ್ನ ಬ್ರೀಚ್ ಮಾಡಲಿಕ್ಕೆ ಕಳಿಸ್ತಾರೆ ನಮ್ಮನ್ನು, ವಾಪಸ್ ತೆಗೀರಿ ಅಂತೇಳಿ. ಆವಾಗ ಲೈವ್ ಮೇನ್ಗಳು ಅದು ಇರುವಂಥ ಜಾಗ ಗೊತ್ತಿರೋದಿಲ್ಲ, ಅದನ್ನು ಮುಟ್ಟೋದು ಭಾರಿ ಸಾಹಸದ ಕೆಲಸ. ಅಂದರೆ ಎಷ್ಟೋ ಯೂನಿಟಲ್ಲಿ ಅದನ್ನು ರಿಕವರ್ ಮಾಡುವಾಗ ಎಷ್ಟೋ ಇದು ನಡೆದಿರ್ತದೆ ಘಟನೆಗಳು.
ಹಾಂ
ನಮ್ಮ ಯೂನಿಟಿದ್ದು ಒಂದು ಆಗಲಿಲ್ಲ, ಏನು ಆಗದೆ ನಾವು ಹಂಡ್ರೆಡ್ ಪರ್ಸೆಂಟ್ ರಿಕವರ್ ಮಾಡಿ ಕೊಟ್ಟಿದ್ದೇವೆ, ನಮಗೆ ಏನು ಪ್ರಾಬ್ಲಮ್ ಬರಲಿಲ್ಲ. ಇಂಥ ಹಲವು ಘಟನೆಗಳು ನಡೀತವೆ. ಮತ್ತು ನೀವು ಆವಾಗ ಕೇಳಿದಾಗೆ ಮರೆಯಲಾರದಂಥ ಘಟನೆಗಳು ಇಂಥದ್ರಲ್ಲೇ ಬರುವಂಥ ಜಾಸ್ತಿ. ಒಂದು ಸಲ ನಾವು ಹೀಗೆ ಹೋಗ್ತಾ ಇರುವಾಗ ನಮ್ಮ ಟ್ಯಾಂಕಲ್ಲಿ ನಾವು ಹೋಗ್ತಾ ಇದ್ವಿ.
ಹಾಂ
ಟ್ಯಾಂಕಲ್ಲಿ ಹೋಗ್ತಾ ಇರುವಾಗ ನಮ್ಮ ಟ್ಯಾಂಕಿನ ಟ್ರ್ಯಾಕ್ ಅದೇನು ಚೈನ್ ಇರ್ತಲ್ಲ, ಚೈನ್ ಕಟ್ಟಾಗೋಯ್ತು.
ಹಾಂ ಹೌದು ಹೌದು. ಓ
ಚೈನ್ ಕಟ್ಟಾದ ಹೋದರೆ ವಾರ್ ನಿಲ್ಲುವುದಿಲ್ಲ, ವಾರ್ ಮುಂದುವರಿತಾ ಇರ್ತದೆ, ಯುದ್ಧ ನಡೀತಾನೆ ಇರ್ತದೆ.
ಹೌದು.
ನಮ್ಮನ್ನು ಒಂದು ಸೈಡಿಗೆ ಹಾಕಿಬಿಟ್ಟಿದ್ರು. ಮೂರು ದಿನಗಳ ಕಾಲ ನಮಗೆ ನೀರಿಲ್ಲ, ಆಹಾರ ಇಲ್ಲ, ಏನಿಲ್ಲ. ನಾವು ಆ ಮರಳುಗಾಡು ಜೈಸಲ್ಮೇರ್ ಏರಿಯಾ, ಒಂದು ಪ್ರಾಣಿಯೂ ಇಲ್ಲ ಮನುಷ್ಯನೂ ಇಲ್ಲ ಅಂಥ ಜಾಗಗಳಲ್ಲಿ ಗುಡ್ಡಲ್ಲಿ ನಾವಿದ್ವಿ.
ಓ ಹೌದು ಹೌದು.
ನಮಗೆ ಏನೂ ಇಲ್ಲ, ಯಾರು ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ.
ಹೌದು.
ಎರಡನೇ ದಿನ ಒಂದು ಆಡು ಬಂತಲ್ಲಿ, ಆಡನ್ನು ಹಿಡಿದು ಇಟ್ಕೊಂಡು ಅದರ ಹಾಲನ್ನು ಕರೆದು ಅದರಲ್ಲಿ ಅರ್ಧ ಅರ್ಧ ಗ್ಲಾಸು ಹಾಲು ಬರಲಿಲ್ಲ ಒಬ್ಬೊಬ್ಬರಿಗೆ.
ಹಾಂ. ಓ
ಇಷ್ಟನ್ನು ಕುಡಿದು ಮೂರು ಮೂರನೇ ದಿನ ರಾತ್ರಿಗೆ ಬಂತು ಗಾಡಿ ಮತ್ತು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ. ಹೀಗೆ ಹತ್ತು ಹಲವು ಘಟನೆಗಳು ಚಾಲೆಂಜಿಂಗ್ ಇರ್ತವೆ.
ತುಂಬ ಚಾಲೆಂಜಿಂಗ್. ಸರ್, ನೀವೇ ಆಯ್ಕೆ ಮಾಡಿಕೊಂಡ ವೃತ್ತಿ ಇದು, ನಿಮಗೆ ಎಷ್ಟು ಹೆಮ್ಮೆ ಕೊಟ್ಟಿದೆ ಸರ್?
ಹೌದು, ಅಪಾರವಾದ ಹೆಮ್ಮೆಯನ್ನು ಕೊಟ್ಟಿದೆ ಆ ವಿಷಯದಲ್ಲಿ. ಇವತ್ತಿಗೂ ಹೆಮ್ಮೆ ಇದೆ ನನಗೆ.
ಹೌದು
ನಾನು ಯಾಕಂದರೆ ಎಲ್ಲರಿಗೂ ಇದು ಒದಗುವಂಥ ಭಾಗ್ಯ ಅಲ್ಲ.
ಹೌದು ಹೌದು, ಖಂಡಿತ.
ಬೇರೆ ಎಲ್ಲ ಕೆಲಸಗಳನ್ನು ಯಾರು ಮನಸ್ಸು ಮಾಡಿದರೂ ಮಾಡ್ಬೋದು, ಆದರೆ ಇದೊಂದನ್ನು ಖಂಡಿತವಾಗಿ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಏಜ್ ಲಿಮಿಟ್ ಇರ್ತದೆ. ಆ ಏಜ್ ಲಿಮಿಟಲ್ಲಿ ನಾವು ಇದಕ್ಕೆ ಜಾಯ್ನ್ ಆದರೆ ಮಾತ್ರ ಇದನ್ನು ಅಕ್ಸೆಪ್ಟ್ ಮಾಡ್ಬೋದು, ಇಲ್ಲಾಂದರೆ ಸಾಧ್ಯ ಇಲ್ಲ.
ಹೌದು
ಯಾಕಂದರೆ ಆ ಏಜಲ್ಲಿ ನಮಗೆ ಎಲ್ಲವೂ ಮಾಡುವಂಥ ಸ್ಪಿರಿಟ್ ಇರ್ತದೆ, ಮತ್ತು ಜವಾಬ್ದಾರಿ ಕಡಿಮೆ ಇರ್ತದೆ, ಫ್ಯಾಮಿಲಿ ಜವಾಬ್ದಾರಿ ಕಡಿಮೆ ಇರ್ತದೆ ಆ ಟೈಮಲ್ಲಿ.
ಹೌದು ಹೌದು
ಮತ್ತು ಬೆಳೀತಾ ಹೋದಾಗೆ ಫ್ಯಾಮಿಲಿದ್ದು ಎಲ್ಲ ಇವುಗಳು ಬರ್ತಾ ಇದ್ದಾಗೆ ಮತ್ತೆ ಕಷ್ಟ ಆಗ್ತದೆ.
ಹೌದು ಸರ್. ಸರ್, ಸೇನೆಯಿಂದ ಬಿಟ್ಟು ಹದಿನೇಳು ವರ್ಷ ಆದಮೇಲೆ ಬಂದ್ರಲ್ವಾ, ಅದಾದಮೇಲೆ ನಿಮ್ಮನ್ನ ಯಾವುದ್ರಲ್ಲಿ ತೊಡಗಿಸಿಕೊಂಡಿದ್ದೀರಿ ಸರ್, ಯಾವ ವೃತ್ತಿಯಲ್ಲಿ?
ಸೇನೆಯಿಂದ ಹೊರಗಡೆ ಬಂದಾಗ ಫಸ್ಟಿಗೆ ನನಗೆ ಯಾವುದೋ ಒಂದು ಜಾಬಿಗೆ ಸೇರಬೇಕು ಅನ್ನೋ ತುಂಬ ತುಡಿತ ಇತ್ತು.
ಎಷ್ಟನೇ ವಯಸ್ಸಿನಲ್ಲಿ ಬಂದ್ರಿ ಸರ್ ನೀವು ಜಾಬ್?
ನಾನು ಮೂವತ್ತೈದನೇ ವರ್ಷದಲ್ಲಿ ವಾಪಸ್ ಬಂದೆ.
ಓ ಹೌದು. ಅದ
ಆವಾಗ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಅಪಿಯರ್ ಆದೆ.
ಹಾಂ
ಎಫ್ ಡಿ ಎನು ಪಾಸ್ ಆಯ್ತು ನಂದು.
ಹಾಂ
ಅಲ್ಲಿ ಸೆಲೆಕ್ಷನ್ ಆಗಲಿಕ್ಕೆ ಹೋಗಿದ್ದೆ ಬೆಂಗಳೂರಿಗೆ, ಇಂಟರ್ವ್ಯೂ ಕೊಟ್ಟಿದ್ದೆ. ಬಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿ ಮತ್ತೆ ನಾನು ವಾಪಸ್ ಬಂದೆ, ಅಲ್ಲಿ ಆಗಲಿಲ್ಲ. ಮತ್ತು ಬ್ಯಾಂಕಿಗೂ ಹೋಗಿ ಬ್ಯಾಂಕಿಗೆ ಅಪ್ಲೈ ಮಾಡಿದೆ.
ಹಾಂ
ಬ್ಯಾಂಕಲ್ಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನನಗೆ ಸಿಗಲಿಲ್ಲ. ನನಗೆ ಇಲ್ಲಿ ಮನೆಯನ್ನು ಬಿಟ್ಟು ದೂರ ಹೋಗುವ ಮನಸ್ಸಿರಲಿಲ್ಲ.
ಹೌದು
ಇಲ್ಲಿ ಮಂಗಳೂರು ಆಸ್ಪಾಸಲ್ಲಿ ನನಗೆ ಜಾಬ್ ಸಿಗಲಿಲ್ಲ. ಮತ್ತು ನಾನು ನಿರ್ಣಯ ತಗೊಂಡೆ, ಇನ್ನು ಮನೆಯಲ್ಲೇ ಕೂತ್ಕೊಳ್ತೇನೆ ಇನ್ನು, ಯಾಕಂದರೆ ಮಕ್ಕಳ ಎಜುಕೇಷನ್ ಇಂಪಾರ್ಟೆಂಟ್, ಮತ್ತು ನಮ್ಮ ಅಪ್ಪ ಅಮ್ಮನ ಜೊತೆಯೂ ಟೈಮ್ ಸ್ಪೆಂಡ್ ಮಾಡಬೇಕು.
ಹೌದು
ಜೀವನ ಪರ್ಯಂತ ನಾವು ಹೊರಗಡೆ ಇದ್ದರೆ ಊರು ಇಲ್ಲ, ಮಕ್ಕಳದ್ದು ಎಜುಕೇಷನ್ ಹಾಳಾಗ್ತದೆ, ಅಪ್ಪ ಅಮ್ಮನಿಗೂ ಸಪೋರ್ಟಾಗಿ ಇರಲಿಕ್ಕೆ ಆಗೋದಿಲ್ಲ.
ಹೌದು.
ಅದಕ್ಕೋಸ್ಕರ ಮತ್ತು ಕೃಷಿಯನ್ನೇ ಮೇನ್ ಆಯ್ಕೆ ಮಾಡಿಕೊಂಡು ಮನೆಯಲ್ಲಿ ಹಿರಿಯರಿಂದ ಬಂದಂಥ ಬಳುವಳಿ ಬಂದಂಥ ಜಮೀನಿದೆ, ಕೃಷಿ, ಅದನ್ನೇ ಮುಂದುವರಿಸಿಕೊಂಡು ಈಗ ಸಂಸಾರ ಜೊತೆ ಇಲ್ಲೇ ಇದ್ದೇನೆ.
ಕೃಷಿ. ಸರ್, ಸೇನೆಯಲ್ಲಿ ಈಗ ಹದಿನೈದು ಹತ್ತು ವರ್ಷ ಆಗಿರ್ಬೋದು, ಹದಿನೇಳು ವರ್ಷ ಆಗಿರ್ಬೋದು, ಸೇನೆಯಲ್ಲಿ ತೊಡಗಿಸಿಕೊಂಡವರಿಗೆ ಸೇನೆಯಿಂದ ಬಿಟ್ಟಾದ್ಮೇಲೆ ಆಪರ್ಚುನಿಟೀಸ್ ಏನಾದರೂ ಇದೆಯಾ? ಅಂದರೆ ಗೌರ್ಮೆಂಟಿಂದ ಏನಾದರೂ ಫೆಸಿಲಿಟೀಸ್ ಇದೆಯಾ ಅದರ ಬಗ್ಗೆ?
ಗಾರ್ಮೆಂಟಿಂದ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. ಒಂದು ಮೆಡಿಕಲ್ ಫೆಸಿಲಿಟಿ ಕೊಡ್ತಾ ಇದ್ದಾರೆ.
ಹಾಂ
ಮೆಡಿಕಲ್ ಫೆಸಿಲಿಟಿ ಸೆಲ್ಫ್ ಮತ್ತು ಅವರ ಫ್ಯಾಮಿಲಿ, ಅಪ್ಪ ಅಮ್ಮ ಮಕ್ಕಳಿಗೆ
ಹಾಂ ಸೇನೆಯಿಂದ ಬಿಟ್ಟಾದ್ಮೇಲೆ ಕೂಡ ಲೈಫ್ ಟೈಮ್.
ಸೇನೆಯಿಂದ ಬಿಟ್ಟಾದ ಮೇಲೆ ಲೈಫ್ ಟೈಮ್ ಕೊಡ್ತಾರೆ.
ಹಾಂ
ಮಕ್ಕಳಿಗೂ ಹುಡುಗರಿಗೆ ಆದರೆ ಏಯ್ಟೀನ್ ಇಯರ್ಸ್ವರೆಗೆ, ಹೆಣ್ಣು ಮಕ್ಕಳಿಗೆ ಮದುವೆ ಆಗುವವರೆಗೆ, ಅಪ್ಪ ಅಮ್ಮನಿಗೆ ಜೀವನ ಪರ್ಯಂತ ಕೊಡ್ತಾರೆ.
ಹಾಂ ಹಾಂ
ಮತ್ತು ಇನ್ನೊಂದು ಈ ಕೆಲವೊಂದು ಗ್ರೋಸರಿ ಐಟಮ್ಸ್ ಕ್ಯಾಂಟೀನ್ಗಳಿರ್ತವೆ. ಆ ಕ್ಯಾಂಟೀನ್ಗಳಲ್ಲಿ ಸ್ವಲ್ಪ ಟ್ಯಾಕ್ಸ್ ಕಮ್ಮಿ ಇರುವಂಥ ಇದೆಲ್ಲ ಸಿಗ್ತದೆ.
ಕಮ್ಮಿ ಹಾಂ
ಮತ್ತು ಜಾಬಿಗೆ ಸೇರೋದಿದ್ದರೆ ಅದರಲ್ಲಿ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಇದೆ ಎಲ್ಲ ಜಾಬ್ಗಳಲ್ಲಿಯೂ.
ಹಾಂ
ಜಾಬ್ ಮಾಡಬೇಕು ಅನ್ನೋರಿಗೆ, ಇಂಟ್ರೆಸ್ಟ್ ಇದ್ದವರಿಗೆ ಅದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಹೋದರೂ ಅದರಲ್ಲಿ ರಿಸರ್ವೇಷನ್ ಸಪ್ರೇಟ್ ಆಗಿರ್ತದೆ.
ಹಾಂ
ಇಂಥ ಫೆಸಿಲಿಟಿಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಹದಿನೇಳು ವರ್ಷಗಳ ಕಾಲ ನೀವು ಯಾವ ಸ್ಥಳಗಳಲ್ಲೆಲ್ಲ ಸೇವೆ ಸಲ್ಲಿಸಿದ್ರಿ ಸರ್? ಅಂದರೆ ಎಷ್ಟು ಸ್ಥಳಗಳಲ್ಲಿ ಸೇವೆ ಸಲ್ಲಿಸಿದ್ರಿ ಅಂತ, ಮತ್ತು ಅಲ್ಲಿನ ಅನುಭವ ಹೇಗಿತ್ತು? ಅಂದರೆ ಹವಾಮಾನ ಬದಲಾವಣೆ ಆಗಿ ಆಗುವುದಾಗಿರ್ಬೋದು, ವೆದರ್ ಚೇಂಜಸ್ಸಿಗೆ ನೀವು ಒಗ್ಗಿಕೊಂಡ್ರಾ, ಹೇಗಿತ್ತು ಅಂತ?
ಮೊದಲನೇದಾಗಿ ಟ್ರೈನಿಂಗ್ ಬಂದು ಬೆಂಗಳೂರು, ಅದು ಬಿಟ್ಟರೆ ರಾಜಸ್ಥಾನ ಜೋಧ್ಪುರಕ್ಕೆ ನಾವು ಪೋಸ್ಟಿಂಗ್ ಹೋಗಿದ್ವಿ.
ಹಾಂ
ಅಲ್ಲಿಂದ ರಾಜಸ್ಥಾನದ ಕೆಲವು ಏರಿಯಾಗಳು, ಉದಯ್ಪುರ, ಉದಯ್ಪುರಲ್ಲಿ ನಾನು ಫೀಲ್ಡ್ ನರ್ಸಿಂಗ್ ಅಸಿಸ್ಟೆಂಟ್ ಕೋರ್ಸ್ ಇದೆ.
ಹಾಂ
ನಮ್ಮ ವಾರಲ್ಲಿ ಏನಾದರೂ ಗಾಯಗಳಾದರೆ ಆವಾಗಲೇ ಅಲ್ಲಿ ನರ್ಸಿಂಗ್ ಅಸಿಸ್ಟೆಂಟ್ ಇರುವುದಿಲ್ಲ, ಆವಾಗ ನಮ್ಮ ಯೂನಿಟಲ್ಲೇ ಒಬ್ಬೊಬ್ಬರನ್ನು ಪ್ರಿಪೇರ್ ಮಾಡ್ತಾರೆ. ಅದಕ್ಕೆ ಕೋರ್ಸಿಗೆ ಕಳಿಸ್ ಕಳಿಸಿದ್ರು ಉದಯ್ಪುರಲ್ಲಿ. ಅಲ್ಲಿ ಒಂದು ಆರು ತಿಂಗಳ ಕಾಲ ಆ ಕೋರ್ಸ್ ನಡೆದಿತ್ತು. ಅದಾದಮೇಲೆ ಜೈಸಲ್ಮೇರ್ ಏರಿಯಾ, ಇವುಗಳು ನಮ್ಮ ರೆಸ್ಪಾನ್ಸಿಬಲ್ ಏರಿಯಾಗಳಾಗಿತ್ತು.
ಹಾಂ
ಆ ಏರಿಯಾಗಳಲ್ಲಿದ್ವಿ. ಅಲ್ಲಿ ನಾಚ್ನ, ಪೋಖ್ರಾನ್ ಈ ಎಲ್ಲ ಜಾಗಗಳು ನಮ್ಮ ಯೂನಿಟ್ ಅಂಡರಲ್ಲಿ ಬರ್ತಿತ್ತು. ಅದಾದಮೇಲೆ ನಮ್ಮ four one five independent arm engineers squadron ಬಂದು ಪಠಾನ್ಕೋಟಿಗೆ ಮೂವ್ ಆಗಿತ್ತು. ಅಲ್ಲಿ ಒಂದೇ ಏರಿಯಾದಲ್ಲಿ ಪಠಾನ್ಕೋಟ್ ಆ ಏರಿಯಾದಲ್ಲಿ ಇದ್ದುಕೊಂಡು ಅಲ್ಲಿಂದ ನಾವು ರೂರ್ಕಿ ಅಲ್ಲಿ ಟ್ರೈನಿಂಗಿಗೆ ಹೋಗ್ತಾ ಇದ್ವಿ. ಅದು ಬಿಟ್ಟರೆ ಇಂಫಾಲ್, ಇಂಫಾಲ್ ಬಂದು ಮಣಿಪುರ್
ಹ್ಞೂ
ಸ್ಟೇಟಲ್ಲಿ ಬರುವಂಥದ್ದು. ಅದು ಬಂದು ಬಿ ಆರ್ ಟಿ ಎಫ್ ಇದ್ದಂತಹ ಜಾಗ. ಇಂಫಾಲಲ್ಲಿ ಚುರಚಾಂದ್ಪುರ್, ಉಕ್ರುಲ್ ಈ ಎರಡೇ ಏರಿಯಾಗಳಲ್ಲಿ ನಮ್ಮ ಟಾಸ್ಕ್ ನಡೀತಾ ಇತ್ತು. ಈ ಎಲ್ಲ ಏರಿಯಾಗಳಲ್ಲಿ ನಾವು ಸರ್ವಿಸ್ ಮಾಡಿರುವಂಥದ್ದು.
ಸರ್, ನಿಮ್ಮ ಅನುಭವದ ಆಧಾರದ ಮೇಲೆ ಜನರಿಗೆ ಸೇನೆಯ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಸೇನೆ ಒಂದು ಉತ್ತಮವಾದ ಜೀವನ ಶೈಲಿಯನ್ನು ಒದಗಿಸುವಂತಹ ಒಂದು ಸಂಸ್ಥೆ ಅದು. ನಮ್ಮ ಹೊರಗಿನ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯೋ ಸೇಮ್ ಎಲ್ಲವೂ ಸೇನೆಯೊಳಗೆ ನಡೀತಾ ಇರ್ತದೆ.
ಸೇನೆ.
ಆದರೆ ಸೇನೆಯಲ್ಲಿ ನಡೀತಾ ಇರೋದು ಮಾತ್ರ ಸೇನೆಯವರೇ ಆಗಿರಬೇಕು. ಅಲ್ಲಿರುವಂತಹ ಅಡಿಗೆ ಮಾಡುವವರಿಂದ ಹಿಡಿದು ಬಟ್ಟೆ ಒಗೆಯೋರಿಂದ ಹಿಡಿದು ಎಲ್ಲ ಕೆಲಸಗಳನ್ನು ಸೇನೆಯವರೇ ಮಾಡುವಂಥದ್ದು. ಅಲ್ಲಿ ಹೊರಗಡೆಯವರಿಗೆ ಅಲೋ ಇಲ್ಲ, ಅದನ್ನೆಲ್ಲವನ್ನು ಅವರೇ ಮಾಡಬೇಕು. ಆದ್ದರಿಂದಾಗಿ ನನಗೆ ಜೀವನದಲ್ಲಿ ಏನನ್ನು ಮಾಡ್ಬೋದು ಮಾಡಬಾರ್ದು ಅನ್ನೋದನ್ನು ಹೆದರಿಕೆ ಯಾರಿಗಿರ್ತದೆ, ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಅಲ್ಲಿ ಹೋದರೆ ಎಲ್ಲ ಕಲಿಸ್ತದೆ. ನಿಮಗೆ ಸ್ವಂತವಾಗಿ ಅಡಿಗೆ ಮಾಡ್ಕೊಳ್ಳೋದನ್ನು ಕಲಿಸ್ತದೆ, ಜೀವನವನ್ನು ಹೇಗೆಲ್ಲ ನಡೆಸಬೇಕು ಮುನ್ನಡೆಸ್ಬೇಕು ಅಂತ ಧೈರ್ಯ ತುಂಬ್ತದೆ ಅದು.
ಹ್ಮ್. ಹೌದು ಹೌದು.
ನಾವು ಇಲ್ಲಿ ಹೊರಗಡೆ ಇದ್ದರೆ ನನ್ನಿಂದ ಈ ಕೆಲಸ ಮಾಡಲಿಕ್ಕೆ ಸಾಧ್ಯವೋ ಸಾಧ್ಯ ಇಲ್ವೋ ಅನ್ನೋ ಒಂದು ಚಿಂತನೆ, ಬಟ್ ಅಲ್ಲಿ ಹಾಗಿಲ್ಲ, ಧೈರ್ಯ ಬಂದೇ ಬರ್ತದೆ.
ಧೈರ್ಯ ಬರ್ತದೆ.
ಯಾಕಂದರೆ ನಮಗೆ ಆ ಸಂದರ್ಭಗಳು ಆ ಥರ ನಮ್ಮನ್ನು ಪಳಗಿಸ್ತದೆ.
ಹೌದು.
ಪ್ರತಿಯೊಂದರಲ್ಲೂ ನಾವು ಈಗ ನೀರಲ್ಲಿ ನಾವು ದೂರದಿಂದ ನೋಡಿದಾಗಲೇ ಹೆದರ್ತೇವೆ, ಆದರೆ ಅಲ್ಲಿ ಹೋದಾಗ ನೀರಲ್ಲಿ ಧುಮುಕ್ಲೇಬೇಕು, ಜೀವನ ಉಳಿಸ್ಕೋಬೇಕಾದ್ರೆ ನಾವು ಆ ಕೆಲಸವನ್ನು ಮಾಡಲೇಬೇಕು. ಇಂಥ ಎಲ್ಲ ಇದನ್ನು ಜೀವನ ಶೈಲಿಯನ್ನು ನಮಗೆ ಕಲಿಸಿಕೊಡ್ತದೆ ಸೇನೆ.
ಸರ್, ಇಷ್ಟೊತ್ತು ನಮ್ಮ ಕೇಳುಗರಿಗೆ ನಿಮ್ಮ ಅನುಭವದ ಮಾತುಗಳನ್ನು ಹೇಳಿದ್ದಕ್ಕೆ ಧನ್ಯವಾದಗಳು ಸರ್. ಸರ್, ನಿಮ್ಮ ಮುಂದಿನ ಜೀವನ ಕೂಡ ಸುಖಕರವಾಗಿರಲಿ ಅಂತ ನಾವು ರೇಡಿಯೋ Panchajanya ದಿಂದ ಹಾರೈಸ್ತೇವೆ ಸರ್. ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ದೇಶರಕ್ಷಣೆ ನಮ್ಮ ಹೊಣೆ ಎಪ್ಪತ್ತ ಒಂಬತ್ತನೆಯ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ನಾಗರಾಜ ಅವರ ಸೇನಾ ಅನುಭವಗಳ ಮಾತುಕತೆಗಳನ್ನ ಕೇಳಿದಿರಿ. ಇನ್ನು ಮುಂದಿನ ಗುರುವಾರದ ಸಂಚಿಕೆಯಲ್ಲಿ ಹೊಸ ನಿವೃತ್ತ ಯೋಧರ ಅನುಭವದ ಮಾತುಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ ದೇಶರಕ್ಷಣೆ ನಮ್ಮ ಹೊಣೆ ಸರಣಿ ಕಾರ್ಯಕ್ರಮದಲ್ಲಿ.